ಹುಚ್ಚ ಹುಚ್ಚರು ಹುಚ್ಚರು ನೋಡ್ದಂಗೆ ನೋಡ್ಬೇಕಷ್ಟೇ. ಎಲ್ಲ ಚೆನ್ನಾಗಿದೆ, ಅರ್ಥ ಅರ್ಥ ಮಾಡ್ಕೊಳ್ಳೋದು ಚೆನ್ನಾಗಿದೆ, ಅರ್ಥ ಮಾಡ್ಕೊಳ್ಳೋರಿಗೆ ಚೆನ್ನಾಗಿಲ್ಲ ಅದು.
ಚೆನ್ನಾಗಿದೆ ಬಿಡು, ಚೆನ್ನಾಗಿದೆ. ಫೋಕಸ್ ಸಿಕ್ಕಿಲ್ಲ ಅಣ್ಣ, ಫೋಕಸ್ ಸಿಕ್ಕಿಲ್ಲ ಇನ್ನು.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಪೂರ್ತಿ ಪಿಕ್ಚರೇ ಇಷ್ಟ ಆಯ್ತು.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ,
ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್.
ಏನು ಇಷ್ಟ ಆಯ್ತು ಸರ್?
ಸ್ಟೋರಿ ಚೆನ್ನಾಗಿದೆ.
ಸರ್ ಹೇಗಿದೆ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್? ಹೇಗಿದೆ?
ಚೆನ್ನಾಗಿದೆ.
ಹೇಗಿದೆ?
ಇಲ್ಲ.
ಹೇಗಿದೆ?
ಚೆನ್ನಾಗಿದೆ.
ಹೇಗಿದೆ?
ಏ ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು ಸರ್?
ಚೆನ್ನಾಗಿದೆ, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್? ಮೂವಿ ಮೂವಿ ಅರ್ಥ ಆಯ್ತಾ?
ಚೆನ್ನಾಗಿದೆ.
ಮೂವಿ ಅರ್ಥ
ಯಾರ ಬುದ್ಧಿವಂತರು ಕೇಳಿ, ನಮಗೆ ಬೇಡ.
ಹೇಳಿ ಹೇಳಿ, ಹೆಂಗಿತ್ತು?
ಚೆನ್ನಾಗಿತ್ತು.
ಮೂವಿ ಅರ್ಥ ಆಯ್ತಾ ನಿಮಗೆ?
ಫುಲ್ ಅರ್ಥ ಆಯ್ತು.
ಅರ್ಥ ಆಗಿಲ್ಲ ಇವ್ರೆ.
ಮೂವಿ ಅರ್ಥ ಆಯ್ತಾ?
First class sir movie.
Sir movie ಹೇಗಿದೆ?
ಚೆನ್ನಾಗಿದೆ.
ಫೋಕಸ್ ಹಿಡ್ಕೊಂಡು ಹೋಗ್ತಿದ್ವಿ ಸರ್.
Super super.
ಚೆನ್ನಾಗಿದೆ,
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ. ಹಾಂ, ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಸೂಪರ್ ಸೂಪರ್. ಫೋಕಸ್ ಸಿಕ್ಕಿಲ್ಲ ಇನ್ನು.
ಚೆನ್ನಾಗಿದೆ. ಇನ್ನೊಂದೆರಡು ಸಲ ಚೆನ್ನಾಗಿದೆ sir.
Focus important, main focus.
ಚೆನ್ನಾಗಿದೆ ಗುರು.
Crazy movie, crazy movie.
ಇನ್ನೊಂದು ಐದು ಸತಿ ನೋಡಬೇಕು ಅರ್ಥ ಬೇಕಂದ್ರೆ. ಬಟ್ ಒಳ್ಳೆ ಪ್ರಯತ್ನ, ದಯ ದಯವಿಟ್ಟು ಬಂದು.
ಚೆನ್ನಾಗಿದೆ, ಚೆನ್ನಾಗಿದೆ.
Super super.
ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು?
ಎಲ್ಲ
ಏನು ಇಷ್ಟ ಆಯ್ತು?
ಬುದ್ಧಿವಂತರಿಗೆ ಮಾತ್ರ.
ದೇವ್ರಣ ಏನು ಅರ್ಥ ಆಗ್ಲಿಲ್ಲ, ಯಾಕೆಂದ್ರೆ ಕನ್ಫ್ಯೂಸ್, ಉಪ್ಪಿನೇ ಕನ್ಫ್ಯೂಸ್. ಫ್ಯಾಕ್ಟ್ರಿಗೆ ಮಾತ್ರ.
ಮಾತ್ರ.
ಸೂಪರ್.
ಚೆನ್ನಾಗಿದೆ.
Super movie, super.
ಏನು ಇಷ್ಟ ಆಯ್ತು?
ನಾನು ಅನ್ನೋನು.
Super sir.
ಏನು ಇಷ್ಟ ಆಯ್ತು?
ತುಂಬ ಸ್ಟೋರಿ ತುಂಬ ಇಷ್ಟ ಆಯಿತು.
ನಿಮಗೆ?
Super sir.
ಏನು ಇಷ್ಟ ಆಯ್ತು?
Super super.
ಅರ್ಥ ಆಗಿಲ್ಲ ಅವರು ಮೂವಿ. ಏನೇ ಎಂಡ್ ಎಂಡ್ ಆಗಿದೆ ಗೊತ್ತಾಗ್ಲಿಲ್ಲ, ಹೆಂಗ್ ಮುಗಿದೆ ಅಂತಾನೆ ಗೊತ್ತಾಗ್ಲಿಲ್ಲ. ಎಂಡಿಂಗ್ ಅಲ್ಲಿ ಫುಲ್ ಮುಗಿದ್ಮೇಲೆ ಇನ್ನೂ ಐತೆ ಅಂತ ಕುತ್ಕೊಂಡಿದೀವಿ, ಇನ್ನೂ ಏನಾದ್ರು ಬರುತ್ತೆ ಅಂತ. ಬಟ್ ಎಂಡ್ ಆಗೈತಾ ಇಲ್ವಾ ಅಂತಾನೆ ಗೊತ್ತಾಗಿಲ್ಲ ನಮಗೆ.
ಸೂಪರ್.
ಏನು ಇಷ್ಟ ಆಯ್ತು ನಿಮಗೆ?
ಮೂವಿನೇ ಇಷ್ಟ ಆಯಿತು.
ಎಲ್ಲರೂ ಮತ್ತೆ ಫೋಕಸ್ ಮಾಡಿ ಅಂತ ಹೇಳ್ತಾರೆ.
ಫೋಕಸ್ ಅಂದರೆ ಸ್ಟೋರಿ ಚೆನ್ನಾಗಿದೆ, ಜನಗಳು ಅರ್ಥ ಮಾಡ್ಕೋಬೇಕು. ಅದ್ರ ಲಾಸ್ಟ್ ಎಂಡಲ್ಲಿ ತೋರಿಸಿದ್ದಾರೆ ಆ್ಯಕ್ಚುಲಿ. ಅದನ್ನ ಜನಗಳು ಅರ್ಥ ಮಾಡ್ಕೋಬೇಕಂದ್ರೆ ಕೆಲವ್ರಿಗೆ ಅರ್ಥ ಆಗ್ತದೆ, ಕೆಲವ್ರಿಗೆ ಅರ್ಥ ಆಗ್ತಾ ಇಲ್ಲ. ಮೂವಿ ಮಾತ್ರ ಸೂಪರ್ ಆಗಿದೆ, ನೋಡಬೇಕು. ಬಟ್ ಈ ಥರ ಮೂವಿ ಉಪೇಂದ್ರ ಒಂದು ಯಾವುದೂ ಬಂದಿರಲಿಲ್ಲ, ಇವತ್ತು ಬಂದು ನೋಡ್ಬೇಕು ಜನಗಳಷ್ಟೇ.